ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸು. ಇವತ್ತು ಮೂರನೇ ದಿನ ಬಂದು ಗುರುವಾರ. ಸೊ ಜನ ಅಂತೂ ತುಂಬ ಕಮ್ಮಿ ಇತ್ತು. ಬನ್ನಿ, ಇವತ್ತಿನ ವೈಬ್ ಹೇಗಾಗಿತ್ತು ಅಂತ ತೋರಿಸ್ತೀನಿ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಿದೆ, because ಎಡಿಟಿಂಗಿಗೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ತುಂಬ ವಿಡಿಯೋಸ್ ಮಾಡೋದು, ಎಡಿಟಿಂಗ್ ಮಾಡೋದು ಇದೇ ಆಗಿಬಿಟ್ಟಿತ್ತು. ಸೊ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸಾರಿ ಫಾರ್ that. So ಬನ್ನಿ ಹೋಗೋಣ. ಜಾತ್ರೆ ನೋಡ್ತಾ ಇದ್ದೀನಿ. ಜಾತ್ರೆಲಂತೂ ಸ್ವಲ್ಪ ಕಮ್ಮಿ ಜನ ಇತ್ತು ಪ್ರತಿ ವರ್ಷ ಕಂಪೇರ್ ಮಾಡಿದ್ರೆ, because exams ಎಲ್ಲ ಇರೋದಕ್ಕೋಸ್ಕರ. ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಶುಕ್ರವಾರ ವೀವ್ ಹೇಗಿತ್ತು, ಎಷ್ಟು ಜನ ಇದ್ದರು ಅಂತ. ಆಮೇಲೆ ನಾನು ಮತ್ತೆ ಗದಿಗೆ ಹತ್ರ ಬಂದೆ. ಅಮ್ಮನ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಆಮೇಲೆ ಜನ ತುಂಬ ಕಮ್ಮಿ ಇದ್ದರು, ಹಾಗಾಗಿ ನಾನು ಡಿಸೈಡ್ ಮಾಡಿದೆ ಮತ್ತೆ ಅಮ್ಮ ನೋಡ್ಕೊಂಬರೋಣ ಅಂತ ಹೇಳ್ಕೊಂಡು ಬನ್ನಿ ಹೋಗೋಣ. ಅದರೊಳಗೆ ನಂಗೆ ಕಾಣಿಸಿದ್ದು BBMP ಅವರೆಲ್ಲ ತುಂಬ ಕೆಲಸ ಮಾಡ್ತಾಯಿದ್ರು. ನಾವು ಬೆಳಗ್ಗೆ ಎಲ್ಲ ಓಡಾಡ್ತಾ ಇದ್ದರೆ ಪಾಪ ಅವರು ರಾತ್ರಿ ತುಂಬ ಶ್ರಮ ಪಡ್ತಾರೆ. ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಇನ್ನು ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಒಳಗಡೆ ಆ ಜನ ತುಂಬ ಕಮ್ಮಿ ಇದ್ದರು. ಅದರೊಳಗೂ ನಂಗಿಂಥ ದರ್ಶನ ಆಯ್ತಂದರೆ ಅಮ್ಮನ ಎದುರುಗಡೆ ನೋಡೋಕ್ಕೆ ಎಷ್ಟು ಖುಷಿ ಆಯ್ತಂದರೆ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೂ ಆಗೋದಿಲ್ಲ. ನಾವು ಕಾಯ್ತಾ ಇರ್ತೀವಿ 2 ವರ್ಷ ಯಾವಾಗಾಗತ್ತೆ, ಅಮ್ಮನ ಜಾತ್ರೆ ಯಾವಾಗ ಬರುತ್ತೆ ಅಂತ ಹೇಳ್ಕೊಂಡು. ಆ ಕ್ಷಣ ಈಗ ಬಂದಿದೆ. ಆ ಕ್ಷಣದೊಳಗೆ ನಾವು ಎಷ್ಟು ಖುಷಿ ಆಗಬೇಕು ಅಷ್ಟು ಖುಷಿ. ಅಮ್ಮ ನಮ್ಮ ಜೊತೆಗೆ ಇರ್ತಾರೆ, ಆದರೆ ಜಾತ್ರೆಲಿ ನಮ್ಗೊಂಥರ ಖುಷಿ ಅಮ್ಮನ ನೋಡೋಕ್ಕೆ. ಯಾಕಂದರೆ ಹತ್ತಿರದಿಂದ ನೋಡ್ಬೋದು ಅನ್ನೋದೇ ಒಂಥರ ಸ್ವರ್ಗ ಅಂತಲೇ ಹೇಳ್ಬೋದು. ಇನ್ನು ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ನಾನು ನನ್ನ ಅಣ್ಣ ಇದ್ವಿ. ನನ್ನ ತಂಗಿ ಇನ್ನೇನು ಬರ್ತಾಯಿದ್ಲು, ಬೆಳಗ್ಗೆ ಸರ್ವಿಸ್ ಮಾಡ್ತಾಯಿದ್ಲು, ಹಾಗಾಗಿ ತುಂಬ ಲೇಟ್ ಆಗಿತ್ತು ಅವಳು ಬರೋದು. ನಾನು ಮತ್ತು ಅಣ್ಣ ಇದ್ವಿ. ಸೊ ಅಣ್ಣ ನಾನು ದರ್ಶನ ತೊಗೊಂಡ್ವಿ. ಅಮ್ಮನ ಹತ್ರ ಹೋಗ್ತಾ ಹೋಗ್ತಾ ಮೋಸ್ಟ್ಲಿ ಫೋಟೋ ವಿಡಿಯೋಗ್ರಫಿ ಬಿಡಲ್ವೇನೋ ಅಂದ್ಕೊಂಡ್ವಿ, ಬಟ್ ಬಿಟ್ಟರು. ನಾನು ಅದನ್ನು ವಿಡಿಯೋ ಮಾಡಿದ್ದೀನಿ. ಅಮ್ಮ ನೋಡೋಕ್ಕೆ ಎಷ್ಟು ಚಂದ ಕಾಣ್ತಾ ಇದ್ರು ಅಂದರೆ ಅದನ್ನು ವರ್ಣಿಸೋಕ್ಕೆ ಆಗೋದಿಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕಾಣ್ತಾಯಿದ್ರು. ನೀವು ಕೂಡ ಬನ್ನಿ, ಇನ್ನೂ ಬರಲಿಲ್ವಾ ಜಾತ್ರೆಗೆ, ಬಂದು ಹೋಗಿ ಅಮ್ಮನ ನೋಡ್ಕೊಂಡು ಹೋಗಿ. ಬೆಳಗ್ಗೆಲ್ಲ ತುಂಬ ರಶ್ ಇರ್ತಾರೆ, ಸಂಜೆ ಅಂತೂ ನೀವು ಎಷ್ಟು ಚಂದ ವ್ಯೂ, ಎಷ್ಟು ಚಂದ ನೋಡ್ಬೋದು ಅಮ್ಮನ ಅಂತ ಹೇಳಿದ್ರೆ. ಮತ್ತು ಆ ವ್ಯೂ ಆಗಿರ್ಬೋದು, ಅಮ್ಮನ ನೋಡೋದಾಗಿರ್ಬೋದು, ಎಲ್ಲದೂ ಸೂಪರ್ ಅಂತಲೇ ಹೇಳ್ಬೋದು. ಸೊ ಬನ್ನಿ ಅಮ್ಮನ ದರ್ಶನ ತಗೊಳ್ಳೋಣ. ನೀವು ದರ್ಶನ ತಗೊಳ್ಳಿ, ಅಮ್ಮನ ಆಶೀರ್ವಾದಕ್ಕೆ ನೀವು ಪಾತ್ರರಾಗಿ ಅಂತ ಕೇಳ್ಕೊಳ್ತೀನಿ. ಇವರೇ ನನ್ನ ಅಣ್ಣ. ಸೊ ನಾನು ಅಣ್ಣ ಬಂದಿದ್ವಿ. ಇನ್ನೂ ಅಮ್ಮನ ದರ್ಶನ ತಗೋತಾ ಇದ್ದೀವಿ ನೋಡಿ. ನೀವು ಕೂಡ ಅಮ್ಮನ ಆಶೀರ್ವಾದ ತಗೊಳ್ಳಿ.
ಇನ್ನು ಇದು ನನ್ನ ಫ್ರೆಂಡ್ ಅವ್ರ ಅಂಗಡಿ. ಸೊ ನೀವೇನಾದರೂ ಹಣ್ಕಾಯಿ ತೊಗೊಂಡು ಬರೋದಾದರೆ ಇಲ್ಲಿ ಬೇಕಾದ್ರೆ ತೊಗೊಂಡು ಹೋಗ್ಬೋದು. ಸೊ ಈಗ ನಾವು ಹೊರಟಿದ್ದು ಮತ್ತೆ ಕೋಟೆಕೆರೆ ಹತ್ರ. ಕೋಟೆಕೆರೆ ಹೋಗ್ತಾ ಹೀಗೆ ನೋಡ್ಕೊತ ಹೋದ್ವಿ. ಅಮ್ಮನ ಬಂದಿದ್ದ ರಥ ಆಯಿತು. ಸೊ ಇದು ರಥ ಹೋಗಬೇಕಾದ್ರೆ ಪ್ರತಿ ಸಲ ಇದಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ನಂತರ ಹೀಗೆ ಮುಂದೆ ಹೋಗ್ತಾ ಇದ್ವಿ. ಆಮೇಲೆ ಎಲ್ಲ ನೋಡಿದ್ವಿ, ಎಷ್ಟು ಮಜಾ ಮಜಾ ಇತ್ತು ಅಂದರೆ ಎಲ್ಲ ಫುಲ್ ಲೈಟಿಂಗ್ಸ್ ಎಲ್ಲ ಪಳ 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 ಅಂತ ಹೊಳಿತಾ ಇತ್ತು ಸಿರ್ಸಿ ಅಂತೂ. ಎಲ್ಲ ಹಾಗೆ ನೋಡ್ತಾ ಹೋಗ್ತಾ ಇದ್ವಿ. ಸ್ವಲ್ಪ ಹಾಗೆ ತಮಾಷೆ ಮಾಡ್ಕೊತ ಅಲ್ಲಿ ಇಲ್ಲಿ ಫ್ರೆಂಡ್ಸ್ ಸಿಗ್ತಾ ಇರ್ತಿದ್ರು. ಸೊ ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಒಂದಿಷ್ಟು ಸೆಲ್ಫಿ ತಗೊಳ್ತಾ ಒಂದಿಷ್ಟು ಫನ್ ಟೈಮ್ ತಗೊಳ್ತಾ ಜಸ್ಟ್ ಇಲ್ಲೇನೂ ಆಟ ಆಡಲಿಲ್ಲ, ಇದು ಬಸ್ ಸ್ಟ್ಯಾಂಡ್ ಹತ್ರ. ನೆಕ್ಸ್ಟ್ ನಾವು ಕೋಟೆಕೆರೆಗೆ ಹೋಗ್ಬೇಕಂತ ಇದ್ವಿ. ಬಟ್ ಒಂದ್ಸಲ ಬಸ್ ಸ್ಟ್ಯಾಂಡ್ ನೋಡಿಕೊಂಡು ಯಾರು ಸಿಗ್ತಾರಾ ಹೀಗೆ ಅಂತ ನೋಡ್ಕೊಂಡು ಹೋಗೋಣ ಅಂತ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇವಾಗ ನಾನು ಹೋಗ್ತಾ ಇರೋದು ಕೋಟೆಕೆರೆಗೆ. ಈಗಂತೂ ಫುಲ್ ಜನ ಕಮ್ಮಿ, ಯಾಕಂದರೆ 1 ಗಂಟೆ ಆಯಿತು.
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಇನ್ನು ದಾರಿ ಉದ್ದಕ್ಕೂ ಹೋಗ್ತಾ ಸಿಗ್ತಾಯಿದ್ರು. ನನ್ನ ತಮ್ಮ ಸಿಗ್ದ, ಅವನ ಹತ್ರನ ಮಾತಾಡಿಸ್ದೆ. ಸೊ ಈಗ ಮುಂದೆ ಹೋಗ್ತಾ ಇದ್ದೀವಿ. ಇದು ಕೋಟೆಕೆರೆ ಸರ್ಕಲ್. ತುಂಬ ಜನ ಕಮ್ಮಿ ಆಗಿದ್ದರು, ಅಷ್ಟು ಕ್ರೌಡ್ ಇರಲಿಲ್ಲ ಆಗಿತ್ತು. ಅಂದರೆ ಫ್ರೈಡೇ ತುಂಬ ಜನ ಇದ್ದರು, ಬಟ್ ಅಷ್ಟು ಗುರುವಾರ ಏನು ಅಷ್ಟು ಜನ ಇರಲಿಲ್ಲ. ಸೊ ಇವಾಗ ಹೋಗ್ತಾ ಇದ್ವಿ. ಹೋಗ್ತಾ ಆಮೇಲೆ ಅನಿಸ್ತು, ನಾ ಫ್ರೆಂಡ್ಸ್ ಎಲ್ಲ ಬಂದು ಒಂದು ಗೇಮ್ ಯಾವ್ದಾದ್ರು ಆಡೋಣ ಅಂತ ಹೇಳ್ಕೊಂಡು ಹಾಗೆ ಯೋಚನೆ ಮಾಡ್ತಾ ಸ್ವಲ್ಪ ಅಲ್ಲೇ ನೋಡ್ಕೊಳ್ತಾ ಅಂಗಡಿಗಳನ್ನ ಶಾಪ್ಗಳನ್ನ ನೋಡ್ಕೊತ ಹಾಗೆ ಏನು ಪಾಪ್ಕಾರ್ನ್ ತಿನ್ಕೊಳ್ತಾ ಹಾಗೆ ನಮ್ಮ ದಿನ ಹೀಗೆ ಕಳೀತು. ಒಂಥರ ಎಲ್ಲ ಒಂದು ಈ ಒಂದು ಸೀನರಿ, ಈ ಸೀನರಿ ಒಳಗೆ ತುಂಬ ಜನ ಫೋಟೋ ತೊಗೊಂಡಿದ್ದಾರೆ. ನಾನು ತೊಗೋಬೇಕು ಅಂದ್ಕೊಂಡೆ, ಬಟ್ ತೊಗೊಳಕ್ಕಾಗಿಲ್ಲ. ನೋಡಿ ನಾನು ನನ್ನ ತಂಗಿ. ಸೊ ಇದು ಕೋಟೆಕೆರೆ. ಕೋಟೆಕೆರೆದು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ ಮುಂಚೆ ಕೂಡ, ಅದು ಬೇರೆ ಥರ ಇತ್ತು, ಬಟ್ ಈ ಕಂಟೆಂಟ್ ಬೇರೆ. ಮತ್ತೀಗ ಇವತ್ತು ಆಟ ಆಡೋಣ ಅಂತ ಹೇಳ್ಕೊಂಡು ಹೋದ್ವಿ. ಸೊ ಅಂತೂ ಇಂತೂ ಬ್ರೇಕ್ ಡ್ಯಾನ್ಸ್, ದಿನಕ್ಕೆ ಒಂದು ಆಟ ಸಾಕು ಅಂತ ಹೇಳ್ಕೊಂಡು ಬ್ರೇಕ್ ಡ್ಯಾನ್ಸ್ ಹತ್ವಿ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಇದೇ ಬ್ರೇಕ್ ಡ್ಯಾನ್ಸ್. ಅಯ್ಯಪ್ಪ, ಎಷ್ಟೋ ದಿನ ಆದಮೇಲೆ, 2 ವರ್ಷ ಆದಮೇಲೆ ಆಟ ಹತ್ತಿದ್ದಲ್ಲ, ಸ್ವಲ್ಪ ಭಯ ಆಯಿತು. ಕೂಗ್ತಾ ಕಿರ್ಚ್ತಾ ಒಂಥರ ಫನ್ ಎಲಿಮೆಂಟ್ ಆಗ್ತಾ ಸಖತ್ ಆಡಿಸಿದ್ರು. ಬಟ್ ಅನ್ಸಿದ್ದು ಒಂದೇ, ಸಖತ್ ತುಟ್ಟಿ ಆಯಿತು. ಸುಮ್ಮನೆ ಒಂದು ಹೊತ್ತಿಗೆ ಅಷ್ಟು ದುಡ್ಡು ವೇಸ್ಟ್ ಮಾಡಿಬಿಟ್ವಲ್ಲ ಅಂತ ಅನ್ನಿಸ್ತು. ಬಟ್ ಆದರೂ ಎಂಜಾಯ್ಮೆಂಟು.
ಕೋಟೆಕೆರೆ ಅಂತೂ ಸಖತ್ ಕಲರ್ಫುಲ್ ಆಗಿಬಿಟ್ಟಿತ್ತು. ಅದು ಐದೈದು ಈ ಸಲ ನಂಗೆ ವಿಚಿತ್ರ ಅನ್ಸಿದ್ದೇನಿಲ್ಲ, ಕೋಟೆಕೆರೆಲ್ಲ 5 ತೊಟ್ಲು ಬಂದ್ಬಿಟ್ಟಿತ್ತು. ಇನ್ನು ಬಸ್ ಸ್ಟ್ಯಾಂಡಲ್ಲಿ 2 ತೊಟ್ಲು, ಟೋಟಲ್ 7 ತೊಟ್ಲೇ ಇತ್ತು. ಸೊ ನಂಗಂತೂ ಗೊತ್ತಾಗಲಿಲ್ಲ ಈ ಸಲ ಇನ್ಕಮ್ ಹೇಗಾಗತ್ತೋ ಅಂತ. ಬಟ್ ಸಿಕ್ಕಾಪಟ್ಟೆ ಆಟ ಅಂತೂ ಬಂದಿತ್ತು. ಯಾಕಂದರೆ ಹೋದ ಸಲ ಬಂದಿಲ್ದಿದ್ದೆಲ್ಲ ಈ ಸಲ ಎಕ್ಸ್ಟ್ರಾ ಬಂದಿದ್ವು. ಅದನ್ನೆಲ್ಲ ನೋಡ್ಕೊತ ಸ್ವಲ್ಪ ಹಿಂಗೆ ಟೈಮ್ ಕಳೀತಾ ಮಸ್ತ್ ಮಜಾ ಮಾಡ್ಕೊಂಡು ಹೋದ್ವಿ. ಹಾಗೆ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಳ್ತಾ. ಬಟ್ ಅದೆಲ್ಲ ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, because charge already ಹೇಳ್ದಂಗೆ ಚಾರ್ಜ್ ತುಂಬ ಕಮ್ಮಿ ಇತ್ತು. ಹಾಗಾಗಿ ಹಾಗೆ ನಾನು ನನ್ನ ತಂಗಿ ಸೆಲ್ಫಿ ತೊಗೊಳ್ತಾ ಹೋದ್ವಿ. ಸೊ ಡೇ ಅಂತೂ ಸೂಪರ್ಬಾಗಿ ಕಳೀತು. ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. ಏನಂದರೆ ಹೋದ ಸಲ ಬ್ರೇಕ್ ಡ್ಯಾನ್ಸಿಗೆ 50 ಇತ್ತು, ಬಟ್ ಈ ಸಲ ಸಖತ್ ಕಾಸ್ಟ್ಲಿ ಆಗಿಬಿಟ್ಟಿದೆ, 80 ರೂಪಾಯಿ. ಯಪ್ಪ, 80 ರೂಪಾಯಿ ಅಂದಾಗ ಅದ್ರೊಳಗೆ ಬಸ್ ಸ್ಟ್ಯಾಂಡಲ್ಲೆಲ್ಲ 100 ರೂಪಾಯಿ, ಆದರೆ ಇಲ್ಲಿ 80 ರೂಪಾಯಿ ಇತ್ತು. ಸೊ ನಾವು ಆಟ ಆಡಿದ್ವಿ, ಯಾಕಂದರೆ ಒಂದೇ ಸಲ ಅಲ್ವಾ, 2 ವರ್ಷಕ್ಕೊಮ್ಮೆ ಮಾತ್ರ ಏನು ಒಂದು ಎಂಜಾಯ್ಮೆಂಟ್ ಆಗೋದು. ಅದಕ್ಕೆ ಮತ್ತೆ ಆಟ ಆಡಿದ್ವಿ. ಸಖತ್ ಖುಷಿ ಆಯಿತು, ಎಂಜಾಯ್ಮೆಂಟ್ ಅಂತೂ ಸಿಕ್ತು. ಬಟ್ ತುಂಬ ಕಾಸ್ಟ್ಲಿ ಆಯಿತು ಅಂತ ನಿಮ್ಗೇನು ಅನ್ಸುತ್ತೆ? ಗೇಮಿಗೆ ಕಮ್ಮಿ ಆಯಿತಾ ಅಥವಾ ಕಾಸ್ಟ್ಲಿ ಆಯಿತಾ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಡೇ ಅಂತೂ ಸೂಪರಾಗಿ ಕಳೀತು. ನೀವು ಕೂಡ ಇನ್ನೂ ಜಾತ್ರೆಗೆ ಬಂದಿಲ್ಲ ಅಂದರೆ ಜಾತ್ರೆಗೆ ಬನ್ನಿ, ಎಂಜಾಯ್ ಮಾಡಿ. ಹಾಗೆ ಆದಷ್ಟು ಎಲ್ಲ ಸಿಗೋಣ, ಸಿಕ್ಕಾಗ ಒಂದು ಸಲ ಸ್ಮೈಲ್ ಕೊಟ್ಟು ಹಾಯ್ ಅಂತ ಹೇಳಿ, ಯಾಕಂದರೆ ಖುಷಿ ಆಗುತ್ತೆ ನನಗೂ ಕೂಡ. ಸೊ ಸಿಗೋಣ, ಟಾಟಾ. ಇನ್ನು ಫ್ರೆಂಡ್ಸ್ ಲಾಸ್ಟಿಗೆ ನಾವು ಹೋಗ್ತಾ ಇದ್ದೀವಿ, ಇನ್ನೇನು ಮನೆಗೆ ಹೋಗಬೇಕು ಅಂತ. ಸೊ ಮನೆಗೆ ಹೋಗ್ಬೇಕಾದ್ರೆ ಈ ಥರ ಆಗಿತ್ತು ಫುಲ್. ಅಂದರೆ ಎಷ್ಟು 2:45, 3 ಓ ಕ್ಲಾಕ್ ಹತ್ತಿರ ಆಗಿತ್ತು, 2 ಓ ಕ್ಲಾಕ್ ಸಮಥಿಂಗ್ ಏನೋ ಆಗಿತ್ತು. ಆಮೇಲೆ ಅಪ್ಪನ ಗಾಡಿಗೆ ಹೋದೆ. ಸೊ ಅಪ್ಪನ ಕಾರ್ನ್ ಗಾಡಿ ಆಲ್ರೆಡಿ ತೋರಿಸಿದೆ. ನೀನು ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಫುಲ್ ರೋಡು ಕ್ಲೋಸ್ ಆಗಿಬಿಟ್ಟಿತ್ತು, ಎಲ್ಲ ಶಾಪು ಕ್ಲೋಸ್ ಆಗಿತ್ತು. ಟೈಮ್ ಮೋಸ್ಟ್ಲಿ ಲೈಕ್ 3:30, 3 ಓ ಕ್ಲಾಕ್ ಸಮಥಿಂಗ್ ಇತ್ತು. ಬಟ್ ಎಲ್ಲ ಕ್ಲೋಸ್ ಆಗಿತ್ತು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಹೀಗಿತ್ತು ರೋಡು, ಫುಲ್ ಸೈಲೆನ್ಸು, ಅಲ್ಲೊಂದು ಇಲ್ಲೊಂದು ಗಾಡಿ ಥರ. ಸೊ ಮಸ್ತಿತ್ತು, ಚೆನ್ನಾಗಿತ್ತು. ಅಂದರೆ ಇದೆಲ್ಲ ನಾನು ಮುಗಿಸ್ಕೊಂಡು ಹೋಗಿದ್ದೆ, ಬಟ್ ನನ್ನ ಫ್ರೆಂಡ್ ವಿಡಿಯೋ ಮಾಡಿ ಕಳಿಸಿದ್ರು. ಬಟ್ ಚೆನ್ನಾಗಿತ್ತು, ನೋಡೋಕೆ ಸಖತ್ತಾಗಿ ಅನ್ನಿಸ್ತಿತ್ತು, ಯಾಕಂದರೆ ಫುಲ್ ಕತ್ಲಲ್ಲಿ.